Hi guys, welcome back to my YouTube channel. ಇವತ್ತು ಬಂದು ಶಿವರಾತ್ರಿ ಹಬ್ಬ, ನಮ್ಮ ಕರ್ನಾಟಕ ಜನತೆ ಆಚರಿಸುವಂತಹ ಹಬ್ಬ ಶಿವರಾತ್ರಿ. ಆದ್ದರಿಂದ ಶಿವರಾತ್ರಿ ಸ್ಪೆಷಲ್ ಒಂದು ರಂಗೋಲಿ ಬಿಡೋಣ ಅಂತೇಳಿ ರಂಗೋಲಿ ಬಿಟ್ಟೆ. ಇನ್ನು ಮುಖ ತೊಳ್ಕೊಂಡು ಬಂದು ಕಾಫಿ ಕುಡಿದು ಆರಾಮಾಗಿ ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ದೇವಸ್ಥಾನದಿಂದ ಪ್ರಸಾದ ಬಂತು, ಉಪ್ಪಿಟ್ಟು, ಕೇಸರಿ ಬಾತು. ಸೊ ಆರಾಮಾಗಿ ಅದನ್ನೇ ತಿನ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂಥೇಳಿ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದೆ. ಇನ್ನು ಮೇಲ್ಗಡೆ ತುಳಸಿ ಕಟ್ಟೆ ಕೂಡ ಸಿಂಪಲ್ಲಾಗಿ ಒಂದು ಶಿವಂದು ಇದು ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ಸಿಂಪಲ್ಲಾಗಿ ಚೆನ್ನಾಗಿ ಬಂತು. ಇನ್ನು ಪೂಜೆಗೆ ಅಂತೇಳಿ ಎಲ್ಲ ರೆಡಿ ಮಾಡಿ ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಯಾಕೆಂದರೆ ಯೂಶ್ವಲಿ ನಾನು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಎವ್ರಿ ಮಂಡೇ ಹೋಗ್ತಾ ಇರ್ತೀನಿ. ಇವತ್ತು ತುಂಬ ರಶ್ ಇರುತ್ತೆ, ಆದರೆ ಒಳಗಡೆ ಹೋಗೋಣ, ಇಲ್ಲಾಂದರೆ ಆಚೆಯಿಂದನೇ ನಮಸ್ಕಾರ ಮಾಡೋಣ ಅಂತೇಳಿ ಬಂದೆ. ಶಿವರಾತ್ರಿ ಆದ್ದರಿಂದ ತುಂಬಾ ರಶ್ ಇತ್ತು. ಹೊರಗಡೆಯಿಂದ ದೇವ್ರು ಕಾಣಿಸ್ತಾ ಇತ್ತು. ಮತ್ತು TV ಹಾಕಿದ್ರು ಲಾಸ್ಟ್ ಟೈಮು, ಬಟ್ ಈ ಸಲ ಏನೂ ಹಾಕಿರಲಿಲ್ಲ. ಸರಿ, ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಇನ್ನು ಐಶ್ವರ್ಯ ಪೆಟ್ರೋಲ್ ಬ್ಯಾಂಕ್ ಆಪೋಸಿಟು ಬ್ರಹ್ಮಕುಮಾರಿ ಅವರು ಈ ಒಂದು ಸ್ಥಾಪನೆಯನ್ನು ಮಾಡಿದ್ದಾರೆ. ಅಂದರೆ ಇದು ಶಿವನ ಬಗ್ಗೆ ಮತ್ತು ಬ್ರಹ್ಮಕುಮಾರಿ ಅವರ ಒಂದು ಇದ್ರ ಬಗ್ಗೆ ಎಲ್ಲ ಪೂರ್ತಿ ಇದನ್ನು ಮಾಡಿದ್ದಾರೆ ಅಂತೇಳಿ ಲಾಸ್ಟ್ ಟೈಮ್ ನಾನು ಇನ್ಸ್ಟಾದಲ್ಲಿ ನೋಡಿದ್ದೆ. ಮತ್ತು ನನಗೆ ಹೋಗಿರೋರು ಕೂಡ ನೋಡಿದ್ರು, ಹೇಳಿದ್ರು ಚೆನ್ನಾಗಿದೆ ಒಂದು ಸಲ ಹೋಗಿ ಅಂಥೇಳಿ. ಹೇಗಿದ್ರು ಹಬ್ಬ ಅಲ್ವಾ, ಅಲ್ಲಂತೂ ಶಿವನ ದರ್ಶನ ಡೈರೆಕ್ಟಾಗಿ ಹತ್ರ ಹೋಗಿ ಮಾಡೋದಕ್ಕಾಗಲಿಲ್ಲ, ದೂರದಿಂದ ಆಯಿತು. ಅಟ್ಲೀಸ್ಟ್ ಇಲ್ಲಾದರೂ ಹೋಗೋಣ ಅಂತೇಳಿ ಇಲ್ಲಿಗೆ ಬಂದೆ. ಜ್ಞಾನ ವಿಜ್ಞಾನ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಇದು ಹುಣಸೂರ್ಗೆ ಹೋಗೋ ರೋಡಲ್ಲಿ ಐಶ್ವರ್ಯ ಪೆಟ್ರೋಲ್ ಬ್ಯಾಂಕ್ ಆಪೋಸಿಟು ಭಾರತಿ ವಿದ್ಯಾಭವನ ಸ್ಕೂಲಿದೆ, ಅದರ ಆಪೋಸಿಟ್ ಮಾಡಿರುವಂಥದ್ದು. ಎಂಟ್ರೆನ್ಸಲ್ಲೇ ಬಸವ, ಬಸವ ಮುಂದೆ ಶಿವಲಿಂಗ, ಶಿವಲಿಂಗ ಮುಂದೆ ಬಸವ, ಕಪ್ಪು ಕಲರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ರಿಯಲ್ಲಾಗಿ ಕಲ್ಲಲ್ಲೇ ಕೆತ್ತಿರುವ ಬಸವ ಥರನೇ ಇದೆ. ಬಟ್ ಇದು ಕಲ್ಲಿಂದ ಮಾಡಿರುವಂಥದ್ದಲ್ಲ, ಪೇಪರಿಂದ ಮಾಡಿರೋ ವರ್ಕ್ ಇದು, ಪೇಪರ್ ವರ್ಕು. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ಅಂತೂ ಸಖತ್ತಾಗಿ ಬಂದಿದೆ. ನೋಡಿದ್ರಂತೂ ತುಂಬಾ ಖುಷಿ ಆಗುತ್ತೆ. ನಿಜವಾಗ್ಲೂ ಬಸವನ್ನ ನಾವು ಏನು ಕಲ್ಲಿನ ವಿಗ್ರಹ ನೋಡ್ತೀವಿ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಕಲರಿಂಗು ಅಷ್ಟೇ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅದಕ್ಕೆ ಒಡವೆದು ವಸ್ತ್ರಾಭರಣದ ಏನಿದೆ ಸೇಮ್ ಹಾಗೆ ಮಾಡಿದ್ದಾರೆ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇನ್ನು ಆಪೋಸಿಟ್ಟು ಲಿಂಗ, ಇದು ಕೂಡ ತುಂಬಾ ಚೆನ್ನಾಗಿದೆ. ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಆಗಲ್ಲ ಈ ಟೈಮಲ್ಲಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೂ ರಶ್ ಇರುತ್ತೆ, ನಂಜನಗೂಡಿಗೂ ರಶ್ ಇರುತ್ತೆ. ಇನ್ನು ನಮ್ಮ ಏರಿಯಾದಲ್ಲಿರುವಂತಹ ಚಂದ್ರಮೌಳೇಶ್ವರಿ ದೇವಸ್ಥಾನನೇ ಫುಲ್ಲು ರಶ್ ಇದೆ. ಇನ್ನು ಬೇರೆ ಕಡೆಯಲ್ಲೂ ಹೋಗೋಕ್ಕಾಗಲ್ಲ, ಬಟ್ ಇಲ್ಲೊಂದೇ ರಶ್ ಇದೆ. ಬಟ್ ಅಷ್ಟು ಗೊತ್ತಾಗ್ತಾ ಇಲ್ಲ, ಬೇಗ ಬೇಗ ಎಲ್ಲ ಕಡೆ ಮೂವ್ ಆಗ್ತಾ ಇದ್ದಾರೆ, ಹಾಗಾಗಿ ಏನೂ ಗೊತ್ತಾಗಲ್ಲ.
ಇನ್ನು ಅದೆಲ್ಲ ನೋಡಿಕೊಂಡು ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡು ಒಳಗಡೆ ಬರೋದಾದರೆ, ಇದು ಬ್ರಹ್ಮಕುಮಾರಿ ಅವರಿಗೆ ಸಂಬಂಧಪಟ್ಟಾಗೆ ಕೆಲವೊಂದು ವಿಶೇಷ ಮಾರ್ಗಗಳು. ಫಸ್ಟ್ ಒನ್ನು ಯೋಗದ ಬಗ್ಗೆ ಕೊಟ್ಟಿದ್ದಾರೆ. ಸರ್ವರ ಸಹಯೋಗದಿಂದ ಸುಖಮಯ ಸಂಸಾರ, ಇದೊಂದು ಚೆನ್ನಾಗಿದೆ. ಇಲ್ಲೂ ಎಲ್ಲದ್ರ ಬಗ್ಗೆ ಕೆಲವೊಂದು ಫೋಟೋಸ್ಗಳು, ಈ ಥರ ಚಿತ್ರಪಟಗಳನ್ನ ಹಾಕಿದ್ದಾರೆ. ಇದರಿಂದ ತುಂಬ ವಿಷಯಗಳನ್ನ ನಾವು ತಿಳ್ಕೊಬೋದು. ಜೊತೆಗೆ ಅಲ್ಲಿ ಗೈಡ್ ಮಾಡೋದಕ್ಕೆ ಅಂತೇಳಿ ಒಂದೊಂದು ಕಡೆ ಒಬ್ಬೊಬ್ರು ಇದ್ದಾರೆ. ಸೊ ಅದು ಖುಷಿಯಾಗುತ್ತೆ. ಜೀವನ ದರ್ಶನ, ಇಲ್ಲೂ ಕೂಡ ಕೆಲವೊಂದು ಆರ್ಟಿಕಲ್ನ ಪೂರ್ತಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಅದರಿಂದ ಮುಂದೆ ಬಂದರೆ ಆರೋಗ್ಯ ಭಾಗ್ಯ, ನಮ್ಮ ಹೆಲ್ತ್ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ಹಾಕಿದ್ದಾರೆ. ಯಾವ ರೀತಿ ಏನು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ ಟಿಪ್ಸ್ಗಳು. ಇದು ನಾನು ಮೊದಲೇ ಒಂದು ಸಲ ನೋಡಿದ್ದೆ. ಇದು ನಮ್ಮನೆ ಹತ್ರನೇ, ಯಾದವಗಿರಿ ಅಲ್ಲಿ ಹತ್ರನೇ ಇರೋದು ಬ್ರಹ್ಮಕುಮಾರಿ. ಅಲ್ಲೂ ಒಂದು ಸಲ ನೋಡಿದಾಗ ಇದನ್ನೆಲ್ಲ ನೋಡಿದ್ದೆ. ಅಲ್ಲೂ ಕೂಡ ಶಿವಂದು ಒಂದು ಪುಟ್ಟದಾಗಿ ಒಂದು ಅಲ್ಲೂ ಕೂಡ ಮಾಡಿದಾರಂತೆ. ಸೊ ನಾನು ಹೋಗೋಕ್ಕಾಗಿಲ್ಲ, ಸೊ ಅಲ್ಲಿ ನೋಡಿಲ್ಲ. ಇಲ್ಲೇ ಬರೋಣ ಅನ್ನಿಸ್ತು, ಹಾಗಾಗಿ ಇಲ್ಲಿಗೆ ಬಂದೆ. ಸೊ ಇವರು ಪ್ರತಿ ವರ್ಷ ನ್ಯೂ ಇಯರಲ್ಲೂ ಇದೇ ಥರ ಆಚರಿಸ್ತಾರೆ. ಶಿವರಾತ್ರಿ ಹಬ್ಬದಲ್ಲಿ ಕೂಡ ಇದೇ ಥರ ಆಚರಿಸ್ತಾರೆ. ಬಟ್ ಈ ಸಲ ಗ್ರ್ಯಾಂಡಾಗಿ ಈ ಥರ ಎಲ್ಲ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಇವರು ಆಚರಿಸ್ತಿರೋದನ್ನ ನೋಡ್ತಾ ಇರೋದು. ಪೂರ್ತಿ ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಗೈಡ್ ಮಾಡೋದಕ್ಕೆ ಅಂತಲೇ ಅಲ್ಲಿ ಒಬ್ಬೊಬ್ರು ಇದ್ದಾರೆ. ಪ್ರತಿಯೊಂದು ಆ ಒಂದು ಚಿತ್ರಗಳ ಪಟದ ಬಗ್ಗೆ ಕೆಲವರು ಗೈಡ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ನೀಟಾಗಿ ತಿಳಿಸ್ತಾ ಇದ್ದಾರೆ ಅಂದರೆ ಖುಷಿ ಆಗುತ್ತೆ. ಸೊ ಎಲ್ಲ ಕುತ್ಕೊಂಡು ಕೇಳೋಣ ಅಂತ ಅನಿಸುತ್ತೆ. ತುಂಬ ಜನ ಅಲ್ಲೇ ನಿಂತ್ಕೊಂಡು ಇದ್ರ ಬಗ್ಗೆ ಎಲ್ಲ ಕೇಳ್ತಾಯಿದ್ರು. ನಾನು ಆಲ್ಮೋಸ್ಟ್ ಇದ್ರ ಬಗ್ಗೆ ಎಲ್ಲ ನಾನು ಬ್ರಹ್ಮಕುಮಾರಿಗೆ ಹೋದಾಗ ನೋಡಿದ್ದೀನಿ, ಓದಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ತಿಳ್ಕೊಬೋದು ಇಲ್ಲಿ. ಇದು ಒಂದು ಚಿತ್ರಪಟ ಚೆನ್ನಾಗಿದೆ. ಡ್ರಿಂಕ್ಸ್ ಮಾಡೋದ್ರಿಂದ ಏನೇನು ಅನಾನುಕೂಲಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಇದೆ. ಆತ್ಮದ ಬಗ್ಗೆ ತುಂಬ ಚೆನ್ನಾಗಿ ವಿಶ್ಲೇಷಣೆ ಕೊಡ್ತಾರೆ. ಮೈಂಡ್ ಸ್ಪಾ, ಇನ್ನಿದು ಏನೋ ಕ್ಲೋಸ್ ಮಾಡಿದ್ದಾರೆ, ಏನು ಓಪನ್ ಮಾಡಿಲ್ಲ. ಬಟ್ ಚೇರ್ಸ್ ಎಲ್ಲ ಇದೆ. I think ಇದು ಕೂಡ ಒಂದು ಲಿಂಗ ಅನಿಸುತ್ತೆ. ಮುಂದಕ್ಕೆ ನೋಡೋದಾದರೆ ಇಲ್ಲೂ ಕೂಡ ಕೆಲವರು ಬುಕ್ಸ್ಗಳನ್ನ ತಗೋತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಗೈಡ್ ಮಾಡ್ತಿದ್ದಾರೆ. ಇನ್ನು ಅದರಿಂದ ಮುಂದೆ ಬಂದರೆ ಬಿಸಿಲಿದೆ, ಬಟ್ ನೀಟಾಗಿ ಇವರು ಅರೇಂಜ್ಮೆಂಟ್ ಮಾಡಿರೋದ್ರಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ. ನಾನು ಒಳಗಡೆ ಸ್ಲಿಪ್ಪರ್ ಬಿಟ್ಟು ಬರ್ತಿದ್ದಂಗೆ ತುಂಬಾ ಬಿಸಿಲು, ಕಾಲೆಲ್ಲ ಸುಡ್ತಾಯಿತ್ತು. ಸ್ವಲ್ಪ ಹೊತ್ತು ಅಷ್ಟೇ. ಅದಾದಮೇಲೆ ಒಳಗಡೆ ಬಂದಮೇಲೆ ನನಗೇನು ಅಷ್ಟು ಎಫೆಕ್ಟ್ ಅಂತ ಅನ್ನಿಸ್ಲಿಲ್ಲ. ರಾಜ್ಯ ಯೋಗ ಕಲಿಯಿರಿ.
ಧ್ಯಾನದ ಪ್ರಯೋಗ. ಸೊ ಇಲ್ಲಿ ಕಂಪ್ಯೂಟ್ರಲ್ಲಿ ಕೆಲವರು ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ತುಂಬ ಜನ ಕೂತಿದ್ದಾರೆ ಒನ್ ಬೈ ಒನ್ನು. ತುಂಬ ಜನ ವೇಟ್ ಕೂಡ ಮಾಡ್ತಾಯಿದ್ದಾರೆ ಕೇಳಬೇಕು ಅಂತೇಳಿ. ನನಗೇನೋ ಇದರಲ್ಲೆಲ್ಲ ಇಂಟ್ರೆಸ್ಟ್ ಏನಿರಲಿಲ್ಲ, ಸೊ ಹಾಗಾಗಿ ನಾನು ಮೂವ್ ಆಗಿಬಿಟ್ಟೆ. ಪ್ರತಿಯೊಂದು ಕಡೆಯೂ ಒಂದೊಂದು ಸ್ಪೆಷಲ್ಲಾಗಿ ಏನೇನೋ ಒಂದೊಂದು ಚಿತ್ರಪಟಗಳನ್ನ ಹಾಕಿದ್ದಾರೆ, ಕೆಲವೊಂದು ವಿಶೇಷ ಮಾಹಿತಿಗಳೆಲ್ಲ ಹಾಕಿದ್ದಾರೆ. ಕೆಲವೊಂದು ಬುಕ್ಸ್ಗಳು ಕೂಡ ತೊಗೋಬೋದಿತ್ತು. ನನಗಂತೂ ಅದೆಲ್ಲ ಓದೋಂತೂ ಇಂಟ್ರೆಸ್ಟ್ ಇಲ್ಲ, ಸೊ ಹಾಗಾಗಿ ನಾನು ಯಾವುದೂ ತೊಗೊಳ್ಳಿಲ್ಲ. ಇನ್ನು ಮುಂದೆ ಬಂದು ನೋಡೋದಾದರೆ ರಿಯಲ್ಲಾಗಿ ಕಲ್ಲಿಂದ ಕೆತ್ತಿರುವಂತಹ ಏನು ಟೆಂಪಲ್ಸ್ಗಳಿರುತ್ತೆ ಸೇಮ್ ಅದೇ ರೀತಿ ಇದೆ. ನೋಡಿದ ತಕ್ಷಣ ಏನೋ ಖುಷಿ ಆಯಿತು. ಈಗ ನಾವು ಬೇಲೂರು ಹಳೆಬೀಡಿಗೆ ಹೋದರೆ ಯಾವ ಥರ ನಾವು ಕಲ್ಲಿನ ಕೆತ್ತೆಗಳನ್ನುಗಳೆಲ್ಲ ನೋಡ್ತೀವಿ, ಆ್ಯಸ್ it is same ಇದೆ. ಆ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ, ನೋಡಿದ ತಕ್ಷಣ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಜೊತೆಗೆ ದೊಡ್ಡ ಬಲೂನ್ ಕೂಡ ಹಾಕಿದ್ದಾರೆ, ಮಹಾಶಿವರಾತ್ರಿ ಶುಭಾಶಯಗಳು ಅಂತೇಳಿ. ಇದು ನೋಡಿ ಎಷ್ಟು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಡ್ಯೂಪ್ಲಿಕೇಟ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಇಲ್ಲೂ ಧ್ಯಾನ ಮಾಡೋದಕ್ಕೆ ಅಂತೇಳಿ ಒಂದು ಶ್ಲೋಕ ಹಾಕಿ ಬಿಟ್ಟಿದ್ದಾರೆ. ಇಲ್ಲಿ ಹೋದ ತಕ್ಷಣ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಒಂದು 10 ನಿಮಿಷ ಕೂತ್ಕೊಂಡು ಹೋಗೋಣ ಅಂತೇಳಿ ನಾನು ಕೂಡ ಒಂದು 10 ನಿಮಿಷ ಕೂತ್ಕೊಂಡೆ, ಖುಷಿ ಆಯಿತು. ಅಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತಲೇ ಕೆಲವೊಂದು ಚೇರ್ಸ್ಗಳ ಹಾಕಿದ್ದಾರೆ, ಖುಷಿ ಆಯಿತು. ಅಲ್ಲಿಂದ ನೆಕ್ಸ್ಟು ಪಕ್ಕದಲ್ಲಿ ಇನ್ನೇನಿದೆ ನೋಡೋಣ. ಬಿಸಿಲಿದೆ, ಬಟ್ ಅಂದರೂ ಕೂಡ ತುಂಬ ಜನ ಬರೋರು ಬರ್ತಾ ಇದ್ದಾರೆ. ಇದು ಯಾವುದೋ ಕುಂಭಕರ್ಣ ಸ್ಪೆಷಲ್ ಅನಿಸುತ್ತೆ, ಕುಂಭಕರ್ಣದ ಬಗ್ಗೆ ಹೇಳ್ತಾ ಇದ್ದಾರೆ. ಗೊಂಬೆಗಳು ಎಷ್ಟು ಚೆನ್ನಾಗಿ ಇದನ್ನು ಕೂಡ ಎಲ್ಲ ಮಾಡಿದ್ದಾರೆ. ಬ್ರಹ್ಮಕುಮಾರಿ ನಾರಿಯರು ಜೊತೆಗೆ ಕುಂಭಕರ್ಣದ ಒಂದು ವಿಶ್ಲೇಷಣೆ ಕೊಟ್ಟಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡಿ, ಅದು ಕುಂಭಕರ್ಣ ಮಲ್ಲಿಗೆ ಉಸಿರಾಡ್ತಾ ಇರೋದು ಕೂಡ ಅದರದ್ದು ಬ್ರೀತಿಂಗ್ದು ಎಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಅಂದರೆ ಅದರದ್ದು ಹೊಟ್ಟೆ ಏನಿದೆ ಮೇಲೆ ಕೆಳಗೆ ಹೋಗ್ತಾ ಇದೆ. ಸೊ ಅದರಿಂದ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಮಾಡಿದ್ದಾರೆ ಅಂತೇಳಿ. ನೋಡಿ, ಅವರೆಲ್ಲ ಬಂದು ಹೇಳಿಸಿದಾಗ ಕುಂಭಕರ್ಣ ಯಾವ ಥರ ಮೇಲೆ ಹೇಳ್ತಾ ಇರೋದು, ಯಾವ ಥರ ಸಂಭಾಷಣೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಏರ್ಸಿದ ತಕ್ಷಣ ನೋಡಿ ಕಣ್ಣು ಬಿಡ್ತಾ ಇರೋದು, ಅದು ಉಸಿರಾಡ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಅದರದ್ದು ಡ್ರೆಸ್ಸು ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಮಕ್ಕಳಿಗೆ ಇವನ್ನೆಲ್ಲ ತೋರಿಸ್ಬೇಕು.
ನೋಡಿ, ಅದು ಕಣ್ಣು ಬಿಡ್ತಾ ಇರೋದು, ಕಣ್ಣು ಮುಚ್ಚೋದು ಎಷ್ಟು ಚೆನ್ನಾಗಿದೆ. ಮಾತಾಡೋದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಲ ಚಿಕ್ಕ ಚಿಕ್ಕ ಮಕ್ಳಿಗಂತೂ ಇದೆಲ್ಲ ಖುಷಿ. ಈಗ ನಾವೆಲ್ಲ ಚಿಕ್ಕವರಾಗಿದ್ದಾಗ ಇವೆಲ್ಲ ಏನಿರಲಿಲ್ಲ. ಈಗಂತೂ ನನ್ನ ಮಗಳಿಗೆ ಎಕ್ಸಾಮ್ ಇದೆ ಅಂತ ಅವಳು ಇಲ್ಲಿಗೂ ಬರಲೂ ಇಲ್ಲ. ಅವಳು ಬೆಳಗ್ಗೆನೇ ಎದ್ದು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋದ್ಲು. ಸುಮಾರು ಅವಳೊಂದು ಅರ್ಧ ಗಂಟೆ ಏನೋ ನಿಂತ್ಕೊಂಡ್ಲಂತೆ. ಅದಾದಮೇಲೆ ಒಳಗಡೆ ದರ್ಶನ ಆಗಿದೆ. ದರ್ಶನ ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ಹೋಗಿ ಅವಳು ಮನೆಗೆ ಬಂದಿದ್ಲು. ನಾನು ಇಲ್ಲಿಗೆ ಡೈರೆಕ್ಟಾಗಿ ಬಂದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇನ್ಸ್ಟಾದಲ್ಲಿ ನೋಡಿದ ತಕ್ಷಣ ತುಂಬ ಇಷ್ಟಪಟ್ಟೆ, ತುಂಬ ಚೆನ್ನಾಗಿದೆ ಅಂತೇಳಿ. ಡಿಫ್ರೆಂಟಾಗಿದೆ. ಸೊ ಈ ಥರ ಅದೆಲ್ಲ ನೋಡೋಕ್ಕಂತೂ ನನಗಂತೂ ತುಂಬಾ ಇಷ್ಟ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲೂ ನೋಡಿ, ಎಲ್ಲ ಒಂದು ನಿಜವಾಗ್ಲೂ ಕಲ್ಲಿನ ಕೆತ್ತನೆ ಅಂತಲೇ ಅನಿಸುತ್ತೆ. ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಆ ಡಿಸೈನ್ಸು, ಫಿನಿಶಿಂಗು ತುಂಬಾ ಚೆನ್ನಾಗಿ ಬಂದಿದೆ. ಹಳೇ ದೇವಸ್ಥಾನಗಳಿಗೀಗ ನಾವು ನಂಜನಗೂಡಿಗೆ ಹೋದಾಗ, ಧರ್ಮಸ್ಥಳಕ್ಕೆ ಹೋದಾಗ ಸೊ ಯಾವ ಥರ ಇರುತ್ತೆ ಆ ಥರ ಫೀಲ್ ಆಗುತ್ತೆ. ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಎಷ್ಟು ಸಖತ್ತಾಗಿದೆ. ಎಂಟ್ರೆನ್ಸ್ ಆಗ್ತಿದ್ದಂಗೆ ವೈಟ್ದು ನಂದಿ ಇದೆ, ನಂದಿ ಎದುರುಗಡೆ ಕಪ್ಪು ಕಲರ್ದು ಲಿಂಗ ಇದೆ, ಸಖತ್ತಾಗಿದೆ. ಅದಕ್ಕಿನ್ನೂ ಹೂವಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ರಾತ್ರಿಯಿಂದನೂ ತುಂಬ ಜನ ಇಲ್ಲೇ ಇದ್ದು ಇದೆಲ್ಲ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಯಿದ್ರು. ನೋಡಿ, ಇದು ಸಖತ್ತಾಗಿದೆ. ಆ ವೈಟದು ನಂದಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಇವೆಲ್ಲ ಅಂದರೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿದ್ರೆ. ನಮ್ಮ ಮನೆಯವ್ರು ಕೂಡ ಅರ್ಲಿ ಮಾರ್ನಿಂಗ್ ಬಂದಿದ್ದರು, ಇಷ್ಟು ಜನ ಇರಲಿಲ್ವಂತೆ. ಅವರು ತುಂಬಾ ಚೆನ್ನಾಗಿ ಎಲ್ಲ ಫೋಟೋಸ್ಗಳನ್ನ ತೆಗೆದು ನನಗೆ ಕಳಿಸಿದ್ರು. ನಿಜವಾಗ್ಲೂ ಸಖತ್ತಾಗಿದೆ ನೋಡೋದಕ್ಕೆ. ಈ ಥರ ಡಿಸೈನ್ಸು, ಈ ಥರ ಇದನ್ನು ನಾವು ಫೋಟೋಸ್ಗಳೆಲ್ಲ ನೋಡ್ತಾ ಇದ್ವಿ, ಡೈರೆಕ್ಟಾಗಿ ನೋಡ್ತಿರ್ಲಿಲ್ಲ. ಇನ್ನು ಧರ್ಮಸ್ಥಳಕ್ಕೆ ಹೋದಾಗಂತೂ ಅಲ್ಲಿ ಫುಲ್ ಅಲಂಕಾರ ಮಾಡಿರ್ತಾರೆ ಫುಲ್ಲು. ಸೊ ಅಲ್ಲೇನು ನಾವಿಷ್ಟು ಇದಾಗಿ ನೋಡಲ್ಲ. ನೋಡಿ ಇಲ್ಲಿ ಯಾವ್ಯಾವ ಇದೆ ದೇವ್ರದ್ದು. ಗಿರೀಶನೇಶ್ವರ, ಕೇದಾರ್ನಾಥ, ತ್ರಯಂಬಕೇಶ್ವರ, ವಿಶ್ವನಾಥ, ನಾಗೇಶ್ವರ, ರಾಮೇಶ್ವರ, ಎಷ್ಟು ಶ್ರೀಶ್ವರ ದೇವ್ರದ್ದಿದೆ. ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥ. ಇದೆಲ್ಲ ನಾವು ಹೋಗಿ ಅಂತೂ ನೋಡೋದಕ್ಕಾಗಲ್ಲ, ಇಲ್ಲೇ ನೋಡ್ಕೋಬೇಕಷ್ಟೇ. ಇಲ್ಲೂ ಸೋಮನಾಥ, ಫಸ್ಟ್ ಸೋಮನಾಥ ದೇವರು ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ, ಸಖತ್ತಾಗಿದೆ. ಕೆಲವೊಂದನ್ನ ನಾವು ಚಂದ್ರಮೌಳೇಶ್ವರ ದೇವಸ್ಥಾನಗಳು ಕೂಡ ನೋಡ್ತೀವಿ, ಅಲ್ಲೂ ಕೂಡ ಇದನ್ನೆಲ್ಲ ಇಟ್ಟಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ. ನಾವು ಅಲ್ಲಿ ಹೋಗಿ ನೋಡೋದಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಇಲ್ಲೇ ನೋಡ್ಬೋದು ಅಂಥೇಳಿ. ಇನ್ನು ಶ್ರೀಶೈಲ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಅದೆಲ್ಲ ಫಿನಿಶಿಂಗು. ಆ ದೇವ್ರದ್ದು ಇದು ಗುಡಿ, ಗರ್ಭಗುಡಿ ಅಲ್ಲಿ ಹೇಗಿದೆ ದೇವರು ಅದೇ ರೀತಿ ಇಲ್ಲೂ ಕೂಡ ಇಟ್ಟಿದ್ದಾರೆ ಮಾಡೆಲ್ಗಳು. ಒಂದೇ ಸಲ ಇಷ್ಟು ಈಶ್ವರಂದು ದೇವಸ್ಥಾನಗಳನ್ನ ನಾವು ಒಂದೇ ಕಡೆ ಇಲ್ಲಿ ನೋಡ್ತಾ ಇದ್ದೀವಿ, ಅದು ತುಂಬಾ ಖುಷಿ. ಮಹಾಕಾಳೇಶ್ವರ ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಓಂಕಾರೇಶ್ವರ, ನಾನಂತೂ ಇಲ್ಲೋಗಿ ಸೋಮನಾಥ ಒಂದೇ ನೋಡಿರೋದು ಅನಿಸುತ್ತೆ, ಯಾವುದೂ ನೋಡಿಲ್ಲ. ಸಖತ್ತಾಗಿದೆ ನೋಡಿ, ಇದು ಕೂಡ ನೀಟಾಗಿ ಬಂದಿದೆ ಫಿನಿಶಿಂಗ್ಗಳು, ಗೊತ್ತೇ ಆಗಲ್ಲ. ವೈದ್ಯನಾಥ, ನನಗಂತೂ ಇದು ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ವೈದ್ಯನಾಥೇಶ್ವರ ಇಲ್ಲೇ ನೋಡ್ಕೋತಾ ಇದ್ದೀನಿ ಹೇಗೆ ಏನು ಅಂತ. ಕೆಲವೊಂದನ್ನು ನಾವು ಎಕ್ಸಿಬಿಷನಲ್ಲಿ ಕೂಡ ಇದೇ ಥರ ಹಾಕ್ತಾರೆ, ಅಲ್ಲೂ ಕೂಡ ಕೇದಾರ್ನಾಥದ್ದೆಲ್ಲ ನೋಡಿದ್ವಿ. ಭೀಮಾಶಂಕರ ಅಲ್ಲಿ ಗೈಡ್ ಮಾಡಿದ್ದಾರೆ, ಯಾವ್ಯಾವ ದೇವಸ್ಥಾನ ಯಾವ್ಯಾವ ಊರಲ್ಲಿದೆ ಅಂತೇಳಿ ಅದು ಗೈಡ್ ಮಾಡಿ ಅದ್ರ ಬಗ್ಗೆ ಒಂದು ಶ್ಲೋಕ ಕೊಟ್ಟಿದ್ದಾರೆ. ಅದಾದಮೇಲೆ ದೇವ್ರ ಸ್ಥಾಪನೆ ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯಿತು ನೋಡಿ. ರಾಮೇಶ್ವರಂ ಹೋಗೋರು ಕೆಲವ್ರಿಗೆ ರಾಮೇಶ್ವರಂಗೆ ಅಂತೂ ಹೋಗಿರ್ತಾರೆ, ನಾನಂತೂ ಹೋಗಿಲ್ಲ. ಇಲ್ಲಿರೋ ಯಾವ ದೇವಸ್ಥಾನಗಳಿಗೂ ಹೋಗಿಲ್ಲ. ರಾಮೇಶ್ವರಂದಂತೂ ವಿಗ್ರಹ ಸಖತ್ತಾಗಿದೆ, ದೊಡ್ಡದಾಗಿದೆ, ಡಿಫ್ರೆಂಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಹೋಗಿ ನೋಡೋದಕ್ಕಂತೂ ಆಗಲಿಲ್ಲ, ಇಲ್ಲೇ ನೋಡ್ತಾ ಇದ್ದೀನಿ. ಅದು ಶಿವರಾತ್ರಿ ಹಬ್ಬದ ದಿನ, ತುಂಬ ಖುಷಿ ಇದೆ. ನೆಕ್ಸ್ಟು ನಾಗೇಶ್ವರ, ಇದನ್ನು ನಾನು ನೋಡಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ. ಸೊ ನಿಜವಾಗ್ಲೂ ನಾವು ಅಲ್ಲೇ ಹೋಗಿ ನೋಡ್ದಂಗಿದೆ. ಕಲ್ಲಿನ ವಿಗ್ರಹಗಳು ಯಾವುದೂ ಅಲ್ಲ ಅನಿಸುತ್ತಿದ್ದು, ಬಟ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅದು ಪೇಪರ್ ವರ್ಕೇ ಅನಿಸುತ್ತೆ, ಅದರದ್ದು ಗರ್ಭಗುಡಿಯಿಂದನೂ ನೀಟಾಗಿ ಕೊಟ್ಟಿದ್ದಾರೆ. ಸೊ ಅಲ್ಲಿ ಯಾವ ಥರ ಇರುತ್ತೆ ಅದನ್ನೇ ಆದಷ್ಟು ಇಲ್ಲೂ ಕೂಡ ತೋರಿಸೋ ರೀತಿ ಮಾಡಿದ್ದಾರೆ. ಅದು ತುಂಬಾ ಖುಷಿ ವಿಷಯ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತ್ರಯಂಬಕೇಶ್ವರ, ಇದು ಸುಮಾರು ಹಳೆಯ ದೇವಸ್ಥಾನ, ಅದೇ ಥರ ಮಾಡೆಲಲ್ಲಿ ಕೊಟ್ಟಿದ್ದಾರೆ. ಮತ್ತು ಯಾವ್ಯಾವ ದೇವರು ಎಲ್ಲೆಲ್ಲಿದೆ, ಯಾವ ಪ್ಲೇಸಲ್ಲಿದೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ಇದು ಡಿಫ್ರೆಂಟಾಗಿದೆ. ಇಲ್ಲೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು ಇದು. ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಇಲ್ಲಿ ತುಂಬ ನಿಧಿ ಇದೆ ಅಂತ ಹೇಳ್ತಾಯಿದ್ರು. ಇನ್ನು ಕೇದಾರ್ನಾಥ್ ಹಿಮಾಲಯ ಪರ್ವತದಲ್ಲಿದೆ ಅಂತ ಹೇಳ್ತಾರೆ. ಇದು ಕೂಡ ನಾನು ನೋಡಿಲ್ಲ. ಇದರದ್ದು ಕೆಲವೊಂದು ಝಲಕ್ ಅಂದರೆ ಇದೇ ಥರ ಸೇಮು ಲಾಸ್ಟ್ ಟೈಮು ನಾನು ನೋಡಿರೋ ಮಟ್ಟಿಗೆ ಎಕ್ಸಿಬಿಷನಲ್ಲಿ ಒಂದು ಸಲ ಮಾಡಿದರು. ರೀಸನೇಶ್ವರ, ಇದು ಕೂಡ ನಾನು ನೋಡಿಲ್ಲ. ಫಸ್ಟ್ ಆಫ್ ಆಲ್ ನಾನು ಕೇಳ್ತಿರೋದೇ ಫಸ್ಟ್ ಟೈಮ್ ಇದು ಈ ಹೆಸರು. ಇದು ಕೂಡ ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಅಂತೂ ಇಂತೂ ಒಂದೇ ದಿನ ಇಷ್ಟು ಬೇರೆ ಬೇರೆ ಈಶ್ವರಗಳನ್ನ ನಾನು ಒಂದೇ ಸಲ ನೋಡ್ದಂಗಾಯಿತು, ತುಂಬ ಖುಷಿ ಆಯಿತು. ಇನ್ನು ಅಲ್ಲಿಂದ ನೆಕ್ಸ್ಟು ಮುಗಿಸ್ಕೊಂಡು ಬಂದಿದ್ದು ಈ ಒಂದು ದೇವಸ್ಥಾನ ರೀತಿ ಏನು ಕಟ್ಟಿದ್ದಾರೆ ಅಲ್ಲಿ. ತುಂಬಾ ಗಟ್ಟಿ ಇದೆ, ಏನು ನೋಡೋದಕ್ಕೆ ಹಂಗೆ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ. ಅಷ್ಟು ಜನನೂ ಕೂಡ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾರ್ಪೆಟ್ ಎಲ್ಲ ಚೆನ್ನಾಗಿದೆ ನೋಡಿ. ಇಲ್ಲಿ ಅದರದ್ದು ಡೆಕೋರೇಟ್ಗೆ ಅಂತೇಳಿ ಇಟ್ಟಿದ್ದಾರೆ. ಕೆಲವೊಂದು ಕಡೆ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ, ಇನ್ನು ಕೆಲವು ಕಡೆ ಪ್ಲಾಸ್ಟಿಕ್ ಹೂವಿನ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಇನ್ನು ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ವೈಟದು ಬಂದು ಇದು ಈಶ್ವರ ಸಖತ್ತಾಗಿ ಕಾಣಿಸ್ತಾ ಇದೆ. ಲೈಟಿಂಗ್ ಹಾಕಿದ್ದಾರೆ ಅನಿಸುತ್ತೆ ಒಳಗಡೆ. ಆ ಲೈಟಿಂಗ್ ಹಾಕಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಜನ ಫೋಟೋಸ್ ತೊಗೊಳ್ಳೋರು ತೊಗೋತಾ ಇದ್ದಾರೆ, ವೀಡಿಯೋಸ್ ಮಾಡೋರು ಮಾಡ್ತಾ ಇದ್ದಾರೆ. ಸೂಪರಾಗಿದೆ ಇದು ಮಾತ್ರ. ಇದೆಲ್ಲ ನಾವು ಎಲ್ಲ ಕಡೆ ನೋಡೋದಕ್ಕಾಗಲ್ಲ, ಇಲ್ಲೊಂದು ಚಾನ್ಸು ನೋಡೋದಕ್ಕೆ. ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದಕ್ಕೆ ಅಲಂಕಾರ ಅಂತೂ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ವೈಟ್ ಆದ್ದರಿಂದ ಕಲರ್ಫುಲ್ ಹೂಗಳಿಂದ ಅಲಂಕಾರ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಲ್ಲ ಕಡೆ ಇದೊಂದು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಪ್ಲಾಸ್ಟಿಕ್ ಹೂವಿಂದ ಕೆಲವು ಕಡೆ ಇಟ್ಟಿದ್ದಾರೆ, ಇನ್ನೊಂದು ಕಡೆ ಒರಿಜಿನಲ್ ಹೂವಿಂದನೇ ಅಲಂಕಾರ ಮಾಡಿದ್ದಾರೆ. ಇದು ಬ್ರಹ್ಮಕುಮಾರಿಯವರ ಸಿಂಬಲ್ಲು, ಸೂಪರಾಗಿ ಬಂದಿದೆ ಇದು ಕೂಡ. ಇನ್ನು ಅದರಿಂದ ಮುಂದೆ ಬಂದು ನೋಡೋದಾದರೆ ಇಲ್ಲಿ ಒಂದು ಬಿಳಿ ನಂದಿ, ಇದಕ್ಕೂ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ. ಪಾಪ ರಾತ್ರಿ ಎಲ್ಲ ಇದ್ದು ಕೆಲವ್ರು ಮಾಡಿದಾರಂತೆ ಎಲ್ಲ ಹೇಳ್ತಾಯಿದ್ರು. ನಾವು ರಾತ್ರಿ ಎಲ್ಲ ಹೂ ಪೋಣಿಸ್ವಿ, ಎಲ್ಲ ಅದನ್ನು ಅಲಂಕಾರ ಎಲ್ಲ ರೆಡಿ ಮಾಡಿಟ್ಟಿದ್ವಿ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನಂದಿ. ಈಶ್ವರ ಎಲ್ಲಿ ಇರ್ತಾರೋ ಅಲ್ಲಿ ನಂದಿ ಇದ್ದೇ ಇರ್ತಾರೆ. ಸೊ ನಂದಿ ಕೊಟ್ಟಿದ್ದಾರೆ. ಆಪೋಸಿಟ್ ಒಳಗಡೆ ಮೇಲ್ಗಡೆ ಬ್ರಹ್ಮಕುಮಾರಿ ಅವರ ಸಿಂಬಲ್ ಇದೆ, ಕೆಳಗಡೆ ನೋಡಿ ಇಲ್ಲಿ ಈಶ್ವರಂದು ವಿಗ್ರಹ ಇದೆ, ಲಿಂಗ ಇದೆ, ಸಖತ್ತಾಗಿದೆ. ಇಷ್ಟು ವರ್ಷ ಇದರಲ್ಲಿ ಬ್ರಹ್ಮಲಿಂಗೇಶ್ವರದಲ್ಲಿ ವೇಟ್ ಮಾಡಿ ಕಾದು ಒಳಗಡೆ ಹೋಗ್ತಾ ಇದೆ. ಇಲ್ಲಾಂದರೆ ಇನ್ನೂ ಒಂದು ಮೇನ್ ರೋಡಲ್ಲಿ, ಬೋಗಾದಿ ರಿಂಗ್ ರೋಡಲ್ಲಿ ಒಂದು ಹಳೇ ದೇವಸ್ಥಾನ ಇದೆ ಈಶ್ವರಂದು. ಸೊ ಅಲ್ಲೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದೆ. ಬಟ್ ಈ ಸಲ ಇದು ಇರೋದ್ರಿಂದ ಡಿಫ್ರೆಂಟಾಗಿ ಇಲ್ಲಿಗೆ ಬಂದಿದ್ದೀನಿ. ನೋಡೋಣ, ಸಂಜೆ ಟೈಮ್ ಆದರೆ ಅಲ್ಲಿಗೂ ಹೋಗ್ತೀನಿ. ಏಕೆಂದರೆ ಅದು ಸುಮಾರು ವರ್ಷಗಳ ಹಳೆಯ ದೇವಸ್ಥಾನ, ಈಶ್ವರನ ದೇವಸ್ಥಾನ. ಇನ್ನು ಮುಗಿಸ್ಕೊಂಡು ಬಂದೆ. ಪ್ರಸಾದ ಕೊಡ್ತಾಯಿದ್ದಾರೆ, ಪ್ರತಿಯೊಬ್ಬರಿಗೂ ಪ್ರಸಾದ ಕೊಡ್ತಾಯಿದ್ದಾರೆ. I think ಇದು ತಂಬಿಟ್ಟು, ತಂಬಿಟ್ಟಿಗೆ ಎಳ್ಳು, ಕಡಲೆ, ಕೊಬ್ಬರಿ ಎಲ್ಲ ಹಾಕಿದ್ದಾರೆ. ದೇವ್ರ ಪ್ರಸಾದ ತಿನ್ನೋಣ ಅಂತೇಳಿ ತಿನ್ಕೊಂಡು ಬಂದೆ. ಇನ್ನು ತಂಬಿಟ್ಟು ತಿಂದರೆ ಅದು ತುಂಬ ದಾಹ ಆಗುತ್ತೆ, ಅಂದರೆ ನೀರು ಕುಡಿಬೇಕು ಅಂತ ಅನಿಸುತ್ತೆ. ಸೊ ನೀರು ನಾನು ತೊಗೊಂಡೋಗಿರಲಿಲ್ಲ. ಸೊ ಈ ಥರ ಅಂತ ಏನು ಗೊತ್ತಿರಲಿಲ್ವಲ್ಲ, ಸೊ ಹಾಗಾಗಿ ಏನು ತೊಗೊಂಡೋಗಿರಲಿಲ್ಲ. ಬಟ್ ಬಿಸಿಲಿದೆ, ಮೋಸ್ಟ್ಲಿ ಇಲ್ಲಿ ಸಂಜೆ ಏನಾದ್ರು ಪ್ರೋಗ್ರಾಮ್ ಎಲ್ಲ ನಡೆಯುತ್ತೆ ಅನಿಸುತ್ತೆ, ಇಲ್ಲಾಂದರೆ ಜಾಗರಣೆ ಮಾಡೋರಿಗೆ ಅಂತೇಳಿ ಅನಿಸುತ್ತೆ. ತುಂಬ ಜನ ಚೇರ್ಸ್ಗಳು ಹಾಕಿದ್ದಾರೆ, ಮಂಟಪ ಅಂದರೆ ಇದೆಲ್ಲ ಮಾಡಿದ್ದಾರೆ, ಸ್ಟೇಜೆಲ್ಲ ಇದೆ. ಮೋಸ್ಟ್ಲಿ ಪ್ರೋಗ್ರಾಮ್ಗಳು ನಡಿಬೋದು ಅನಿಸುತ್ತೆ, ಯಾಕೆಂದರೆ ಶಿವರಾತ್ರಿ ಹಬ್ಬದ್ರಿಂದ ಇವತ್ತು ರಾತ್ರಿ ಜಾಗರಣೆ ಬರೋರೆಲ್ಲ ಬರ್ಬೋದು ಅನಿಸುತ್ತೆ. ಕೆಲವೊಂದು ತಯಾರಿ ಎಲ್ಲ ಮಾಡ್ಕೊಂಡಿದ್ದಾರೆ. ನಾನು ಏನು ಎತ್ತ ಅಂತ ವಿಚಾರಿಸಲಿಲ್ಲ, ನನಗೆ ಅನಿಸಿದ್ದ ಆ ಥರ. ಸೊ ನೈಟು ಶಿವರಾತ್ರಿ ಹಬ್ಬಕ್ಕೆ ಜಾಗರಣೆ ಇರೋಕ್ಕೆ ಬರೋರು ಮೋಸ್ಟ್ಲಿ ಇಲ್ಲಿ ಕೂತ್ಕೊಂಡು ಇವರ ಒಂದು ಪ್ರಾರ್ಥನೆ ಭಕ್ತಿಗೀತೆಗಳ ಹಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತಂಬಿಟ್ಟು ತಿನ್ಕೊಂಡು ಬರ್ತಾಯಿದೆ. ಎದುರುಗಡೆನೆ ಒಂದು ಮೀಡಿಯಾದವ್ರದ್ದು ಒಂದು ಸ್ಟಾಲ್ ಇದೆ, ಸ್ಟಾಲ್ ಥರ ಅಲ್ಲೊಂದು ಹಾಕ್ಕೊಂಡಿದ್ದಾರೆ. ಸೊ ಅಲ್ಲೇ ಕುಡಿಯೋದಕ್ಕೆ ನೀರೆಲ್ಲ ಮಾಡಿದ್ದಾರೆ, ಒಳ್ಳೆಯದೇ ಆಯಿತು. ಇನ್ನು ತಂಬಿಟ್ಟು ತಿಂದಮೇಲೆ ಅದೊಂದು ಬಾಯೆಲ್ಲ ಪೂರ್ತಿ ಅಂಟ್ಕೊಂಡಿರುತ್ತೆ, ನೀರು ಬೇಕಾಗಿತ್ತು. ಚೆನ್ನಾಗಿ ನೀರೆಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಒಳ್ಳೆ ದೇವ್ರ ದರ್ಶನ ಆಯಿತು, ಒಳ್ಳೆ ಪ್ರಸಾದನೂ ಕೊಟ್ಟರು. ಅದ್ರ ಜೊತೆಗೆ ಒಳ್ಳೆ ಎಲ್ಲ ಕಡೆಯೂ ಎಲ್ಲ ಥರದ ದೇವ್ರದ್ದುಗಳ ಬಗ್ಗೆ ನೋಡಿದ್ದಾಯಿತು. ಒಂದೇ ದಿನದಲ್ಲಿ ಇಷ್ಟು ದೇವ್ರುಗಳನ್ನ ನೋಡಿ ತುಂಬ ಖುಷಿ ಆಯಿತು. ಇನ್ನು ನೀರು ಕುಡ್ಕೊಂಡು ಮುಂದೆ ಬಂದು ನೋಡೋದಾದ್ರೆ ಇಲ್ಲೂ ಪ್ರಸಾದ ಕೊಡ್ತಾಯಿದ್ದಾರೆ. ಯೂಶ್ವಲಿ ಇವತ್ತು ಶಿವರಾತ್ರಿ ಆದ್ದರಿಂದ ಎಲ್ರಿಗೂ ಉಪ್ಪಿಟ್ಟು ಕೇಸರಿ ಬಾತೆ ಕೊಡೋದು, ಪ್ರಸಾದ ಅಂತೇಳಿ ಎಲ್ಲರೂ ಕೂಡ ಮಿಸ್ ಮಾಡದೆ ತೊಗೊಂಡು ಹೋಗ್ತಾಯಿದ್ದಾರೆ. ಸೊ ನಾನು ಬೆಳಗ್ಗೆನೇ ಉಪ್ಪಿಟ್ಟು ಕೇಸರಿ ಬಾತ್ ತಿಂದಿದ್ದೆ, ಬೇಕು ಅಂತೇನು ಅನ್ನಿಸ್ತಿರ್ಲಿಲ್ಲ, ಬಟ್ ಪ್ರಸಾದ ಅಲ್ವಾ ಆ ಥರ ಅನ್ನಬಾರ್ದು ಅಂತೇಳಿ ತೊಗೊಂಡೆ. ಸ್ವಲ್ಪ ಸ್ವಲ್ಪನೇ ಹಾಕಿದ್ದಾರೆ, ಖುಷಿ ಆಯಿತು. ಒಳ್ಳೆ ಪ್ರಸಾದ ತಿನ್ಕೊಂಡು ಸೊ ನಾವು ಪೂರ್ತಿ ಇನ್ನೊಂದು ರೌಂಡು ಹೋಗೋಣ ಅಂತ ಅನ್ನಿಸ್ತು, ಹೋಗ್ಬಿಟ್ಟು ಬಂದೆ. ಇನ್ನು ಫುಲ್ಲು ಬಿಸಿಲಿದ್ರಿಂದ ಪಕ್ಕದಲ್ಲೇ ಒಂದು ಗ್ರೀನ್ ಲೀಫ್ ಹೋಟೆಲ್ ಇದೆ, ಸೊ ಜ್ಯೂಸ್ ಕುಡಿಯೋಣ ಅಂತೇಳಿ ಬಂದೆ. ಸೊ ನನ್ನ ಜೊತೆಗೆ ನಮ್ಮ ಫ್ರೆಂಡ್ಸು ಕೂಡ ಬಂದರು, ಸೊ ಅವರು ಕೂಡ ನನ್ನ ಜೊತೆಗೆ ಬಂದರು. ಇನ್ನು ಎಲ್ಲರೂ ಇದ್ವಲ್ಲ ಅಂಥೇಳಿ ಒಂದೇ ಒಂದು ಗೋಬಿ ಆರ್ಡ್ರ್ ಮಾಡೋಣ ಅಂಥೇಳಿ ಒಂದು ಪ್ಲೇಟು ಗೋಬಿ ಆರ್ಡ್ರ್ ಮಾಡಿದೆ. ಇದು ಹೂಕೋಸು ಗೋಬಿ ಆದ್ದರಿಂದ ಸಖತ್ತಾಗಿತ್ತು, ಚೆನ್ನಾಗಿತ್ತು, ಫ್ರೆಶ್ಶಾಗಿ ಮಾಡಿಕೊಟ್ರು. ತುಂಬ ಏನು ಖಾರ ಮಾಡಿರಲಿಲ್ಲ. ಅದಾದಮೇಲೆ ಇನ್ನು lime juice, ginger lime juice. ಇನ್ನು ಬೇಸಿಗೆ ಕಾಲದಲ್ಲಿ ನನಗೆ ತುಂಬಾ ಫೇವ್ರೇಟು ಫಾಲೂದಾ. ಇದು ಡ್ರೈ ಫ್ರೂಟ್ಸ್ ಫಾಲೂದಾ. ಬೇಜಾರೇನು ಅಂದರೆ ನನಗೆ ಫೇವ್ರೇಟು ಪಿಸ್ತಾ ಐಸ್ ಕ್ರೀಮು. ಸೊ ಪಿಸ್ತಾ ಐಸ್ ಕ್ರೀಮ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಬಟ್ ಪಿಸ್ತಾ ಹಾಕಿಲ್ಲ, ಮಾಮೂಲಿ ವೆನಿಲ್ಲಾ ಏನೋ ಹಾಕಿದ್ದಾರೆ. ನೋಡೋಣ ಇದು ಹೇಗಿದೆ ಏನು ಅಂತೇಳಿ. ಸೊ ಲೋಟ ನೋಡೋರಂತೂ ಸಖತ್ತಾಗಿದೆ, ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ ಸ್ಟೆಪ್ ಬೈ ಸ್ಟೆಪ್ಪು. ಇನ್ನು ಅಲ್ಲಿಂದ ತಿನ್ಕೊಂಡು ಸೊ ಫ್ರೆಂಡ್ ಮನೆಗೆ ಬಂದೆ. ಸೊ ಅಲ್ಲಿ ಜಾಮೂನ್ ಮಾಡಬೇಕು ಅಂತ ಅಂತಾಯಿದ್ರು. ಸೊ ಟ್ರೈ ಮಾಡೋಣ ಅಂತೇಳಿ, ನಾನೇ ಮಾಡೋಣ ಅಂತೇಳಿ ನಾನೇ ಮಾಡ್ತಾಯಿದ್ದೀನಿ. ಒಂದು ಪ್ಯಾಕೆಟು ಜಾಮೂನ್ ಪ್ಯಾಕೆಟ್ ಇರೋದು. ಸೊ ನಾನು ಸಾಮಾನ್ಯವಾಗಿ ಜಾಮೂನ್ ಏನು ನಾವು ಕಲಿಸ್ತೀವಿ ಹಿಟ್ಟು, ಅದಕ್ಕೆ ನಾನು ನೀರು ಯೂಸ್ ಮಾಡೋದಿಲ್ಲ. ಸೊ ಹಾಲನ್ನ ಹಾಕುವಂಥದ್ದು, ಹಾಲು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ಹಾಲು ಹಾಕಿದ್ವಿ, ನೀಟಾಗಿ ಕಲಸಿದ್ವಿ. ಒಂದು 10 ನಿಮಿಷ ಬಿಟ್ಬಿಟ್ಟು ಎಣ್ಣೆನ ನೀಟಾಗಿ ಕೈಗೆಲ್ಲ ಮಾಡಿಕೊಂಡು ನೀಟಾಗಿ ಸಣ್ಣ ಸಣ್ಣಾಗಿ ರೋಲ್ನ ಮಾಡ್ಕೊಳ್ಳೋದ್ರಿಂದ ಇದು ಒಂದು ಚೂರು ಕೂಡ ಬೀಲ್ ಬಿಡೋದಿಲ್ಲ.
ನೀಟಾಗಿರುತ್ತೆ. ಹಾಲು ಹಾಕಿರೋದ್ರಿಂದ ಇನ್ನೂ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಇನ್ನು ಒಂದು ಪ್ಯಾಕೆಟ್ಗೆ 2 ಲೋಟ ಸಕ್ಕರೆ, 2 ಲೋಟ ನೀರು. ತುಂಬ ಗಟ್ಟಿ ಪಾಕ ನಾನು ಮಾಡೋದಿಲ್ಲ. ತುಂಬ ಗಟ್ಟಿ ಪಾಕ ಹಾಕಿದ್ರೆ ತುಂಬ ಸ್ವೀಟ್ಸ್ ಆಗಿಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮೀಡಿಯಮ್ ಸ್ವೀಟ್ ಮಾಡ್ಕೋತೀನಿ. ಇನ್ನು ನೀಟಾಗಿ ರೋಲೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಎಣ್ಣೆ ಕೂಡ ಜಾಸ್ತಿ ಇದಕ್ಕೆ ಕಾಯಬಾರ್ದು, ಮೀಡಿಯಮ್ ಹದದಲ್ಲೇ ಇರಬೇಕು. ಸೊ ಇದು ಜಾಸ್ತಿ ಕಾದ್ಬಿಟ್ರು ಕೂಡ ಎಲ್ಲ ಅದು ಸೀದೋದಂಗೆ ಆಗುತ್ತೆ, ಆ ಥರ ಮಾಡಬಾರ್ದು. ಆದಷ್ಟು ಜಾಮೂನ್ನ ಉಂಡೆಗಳನ್ನ ನಾವು ಕಡಿಮೆ ಉರಿಲೇ ನಿಧಾನಕ್ಕೆ ಎಲ್ಲ ಕಡೆ ನೀಟಾಗಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಜಾಮೂನು ಚೆನ್ನಾಗಿ ಉಬ್ಬುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟಾಗಿರುತ್ತೆ. ನೋಡಿ, ನಿಧಾನಕ್ಕೆ ಉರಿಲಿ ಎಲ್ಲ ಕಡೆ ಗೋಲ್ಡನ್ ಬ್ರೌನ್ವರೆಗೂ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇದೇ ರೀತಿ ಬೇಯಿಸ್ಕೋಬೇಕು. ಸೊ ಈ ರೀತಿ ನಿಧಾನಕ್ಕೆ ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಏನೂ ಒಡೆಯೋದಿಲ್ಲ, ಚೆನ್ನಾಗೇ ಬರುತ್ತೆ. ಇನ್ನು ಪಾಕ ಆದಮೇಲೆ ಚೆನ್ನಾಗಿ ಅದನ್ನು ಆರಿಸೋದಕ್ಕೆ ಬಿಡಬೇಕು. ಪಾಕ ಮಾತ್ರ ಚೆನ್ನಾಗಿ ಆರಿದ್ರೇ ಅದಿನ್ನೂ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಚಿಕ್ಕ ವಯಸ್ಸಲ್ಲಿ ಏನು ಜಾಮೂನ್ ಇದು ಕರೆದಿಡ್ತಾಯಿದ್ರು. ಸೊ ಈ ಹಸಿ ತಿನ್ನೋದಕ್ಕೆ ತುಂಬ ಇಷ್ಟ ಆಗ್ತಾಯಿತ್ತು. ಜಾಮೂನ್ನ ಆ ರಸದಲ್ಲಿ ಪಾಕದಲ್ಲಿ ಹಾಕಿ ತಿನ್ನೋದಕ್ಕಿಂತ ಹೀಗೆ ಡೈರೆಕ್ಟಾಗಿ ತಿನ್ನೋದಕ್ಕೆ ಇಷ್ಟ ಆಗ್ತಾಯಿತ್ತು. ಇನ್ನು ಜಾಮೂನೆಲ್ಲ ಪಾಕ ಎಲ್ಲ ಆರಿಸಿದ್ದೀವಿ. ಇನ್ನು ಜಾಮೂನು ಕೂಡ ಏನು ನಾವು ಕರೆದಿಟ್ಟಿದ್ವಿ ಅದು ಕೂಡ ಚೆನ್ನಾಗಿ ಆರಿದೆ. ಆರಿದ ಮೇಲೆ ಸೊ ಪೂರ್ತಿ ಅದ್ರ ಪಾಕದ ಜೊತೆ ಹಾಕ್ತಾಯಿದ್ದೀನಿ. ಪಾಕ ನಾನು ತುಂಬ ಏನು ಕಡ್ಪಾಕ ಥರ ಏನು ತುಂಬ ಗಟ್ಟಿ ಮಾಡ್ಕೊಂಡಿಲ್ಲ, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಅರಳಿದ ಮೇಲೆ ನೋಡಿ ಈ ಥರ ಆಗಿದೆ, ಚೆನ್ನಾಗಿ ಅರಳಿದೆ. ಇಷ್ಟು ಸ್ವೀಟ್ಸ್ ಇದ್ದರೆ ಸಾಕು, ತುಂಬ ಸ್ವೀಟ್ಸ್ ಇರೋಂತೂ ತಿನ್ನೋಕ್ಕಾಗಲ್ಲ. ಸೊ ಒಳ್ಳೆ ಬಿಸಿ ಬಿಸಿ ಜಾಮೂನ್ ತಿಂದಾಯಿತು. ಇನ್ನು ಮನೆಗೆ ಬಂದೆ. ಮನೆಗೆ ಬಂದು ಎಲ್ಲ ಓಡಾಡಿದ್ನಲ್ಲ, ಚೆನ್ನಾಗಿ ನಿದ್ದೆ ಬಂತು ಅಂಥೇಳಿ ಮಲಗಿದ್ದೆ. ಇನ್ನು ಸಂಜೆ ನನ್ನ ಮಗಳು ಸ್ನ್ಯಾಕ್ಸ್ ಬೇಕು ಅಂತ ಕೇಳಿದ್ಲು. ನನಗಂತೂ ತಿನ್ನಬೇಕು ಅಂತ ಏನು ಅನ್ನಿಸ್ತಿಲ್ಲ, ಬಟ್ ಪಾನಿಪುರಿ ಸಖತ್ತಾಗಿರುತ್ತೆ, ಹಾಗಾಗಿ ಬೇಡ ಅಂತಲೂ ಅನ್ನೋಕ್ಕಾಗಲಿಲ್ಲ. ಹಾಗಾಗಿ ನಾನೊಂದು ಪಾನಿಪುರಿ, ಅವಳೊಂದು ಪಾನಿಪುರಿ, ಇಬ್ಬರು ಸೇರಿ ದಹಿಪುರಿ ತೊಗೊಂಡ್ವಿ. ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ನಾವು ಇದನ್ನೆಲ್ಲ ತಿನ್ಕೊಂಡು ಒಳಗೆ ಬರೋಷ್ಟರಲ್ಲಿ ನೈಟು ಊಟಕ್ಕೆ ಶಿವರಾತ್ರಿ ಆದ್ದರಿಂದ ಬಿಸಿ ಬಿಸಿ ಅವರೆಕಾಳು ಉಪ್ಪಿಟ್ಟು, ಕೇಸರಿ ಬಾತು, ಕೋಸಂಬರಿ, ಅವಲಕ್ಕಿಲಿ ಮಾಡಿರುವಂತಹ ಮೊಸರನ್ನ, ಇನ್ನು ರಸಾಯನ.
ಸಾಕು ಸಾಕು ಇಷ್ಟೆ.
ಅಳಸ್ಲೇನು ಸಿಕ್ಕಿದರೆ ರಸಾಯನಕ್ಕೆ ತುಂಬಾ ಚೆನ್ನಾಗಿರೋದು. ಶಿವರಾತ್ರಿ ಸ್ಪೆಷಲ್ಲು ಪ್ರತಿ ವರ್ಷ ನಮ್ಮಲ್ಲಿ ಹೀಗೆ ಮಾಡುವಂಥದ್ದು. ಸಖತ್ತಾಗಿತ್ತು ಊಟ. ನಾನು ಇಷ್ಟೂ ಏನು ತಿನ್ನಲಿಲ್ಲ. ಇದರಲ್ಲಿ ನಾನು ನನ್ನ ಮಗಳು ಇಬ್ಬರು ಸೇರಿ ಈ ಒಂದು ಪ್ಲೇಟ್ ಖಾಲಿ ಮಾಡಿದ್ವಿ, ಅಷ್ಟೇ ಸಾಕಾಯಿತು. ಇನ್ನು ಬೆಳಗ್ಗೆಯಿಂದ ಓಡಾಡಿದ್ದು ಆಯಿತು, ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿದ್ದು ಆಯಿತು. ಇನ್ನು ಸ್ನ್ಯಾಕ್ಸು ಊಟ ಎಲ್ಲ ಜಾಸ್ತಿ ಆಯಿತು. ಸೊ ಹಾಗಾಗಿ ನಾನು ನನ್ನ ಮಗಳು ಒಂದು ರೌಂಡು ವಾಕ್ ಹೋಗೋಣ ಅಂತೇಳಿ ಹೊರಟ್ವಿ. ಸೊ ವಾಕಿಂಗಿಗೆ ನಮಗೆ ರೋಡ್ ಚೆನ್ನಾಗಿದೆ, ಆರಾಮಾಗಿ ಒಂದು ಲಾಂಗ್ ವಾಕ್ ಹೋಗ್ಬಿಟ್ಟು ಬರ್ಬೋದು. ಸೊ ನನ್ನ ಮಗಳು ವಾಕಿಗೆ ಬರೋದೇ ಕಡಿಮೆ ಅಂಥದ್ರಲ್ಲಿ ಇವತ್ತು ಹ್ಞೂ ಅಂತೇಳಿ ಬರ್ತಾಯಿದ್ದಾಳೆ. ಇನ್ನು ಒಂದು ಒಳ್ಳೆ ವಾಕ್ ಮುಗಿಸ್ಕೊಂಡು ಬಂದ್ವಿ. ಇನ್ನು ಆರಾಮಾಗಿ ಶಿವರಾತ್ರಿ ಹಬ್ಬ ಮುಗಿಸ್ಕೊಂಡ್ವಿ. ಎಲ್ರಿಗೂ ಒಂದು ಸೆಕೆಂಡ್ ಹ್ಯಾಪಿ ಶಿವರಾತ್ರಿ.